ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಶಂಕರ ಪೋಳಿ ಒಂದು ಬಿಸ್ಕೆಟ್ ಟೈಪು ನಾವು ಬೇಕರಿಯಲ್ಲಿ ಯಾವ ರೀತಿ ಮಾಡ್ತೀವೋ ಅದಕ್ಕಿಂತಲೂ ಟೇಸ್ಟಿಯಾಗಿ ನಾವು ಮನೆಯಲ್ಲೇ ಮಾಡ್ಬೋದು ಸ್ನೇಹಿತರೆ. ನೋಡೋಣ ಬನ್ನಿ ಹೇಗೆ ಅಂತಂದೇಳಿ. ನೋಡಿ, ನಾನು ಅರ್ಧ ಕೆ ಜಿ ಒಂದು ಮೈದಾವನ್ನು ತೊಗೊಂಡಿದ್ದೀನಿ. ನಾನು ಅರ್ಧ ಕೆ ಜಿ ಪ್ಯಾಕೆಟ್ ಏನಿರುತ್ತೋ ಅದನ್ನು ತೊಗೊಂಡಿದ್ದೀನಿ. ನಾನು ಏನು ಕಪ್ಪಲ್ಲಿ ಅಥವಾ ಏನು ಸಹ ಮೆಜರ್ಮೆಂಟ್ ಏನು ನಾನು ಮಾಡಿಲ್ಲ. ಅರ್ಧ ಕೆ ಜಿ ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಇದರಲ್ಲಿ ಒಂದು ಇದು ಒಂದು ಕಪ್ ಮೆಜರ್ಮೆಂಟಲ್ಲಿ ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಸಕ್ಕರೆ ಮತ್ತು ಒಂದು ಸ್ವಲ್ಪ ಹಾಲನ್ನು, ಒಂದು ಚಿಕ್ಕ ಲೋಟದಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಇದನ್ನು ಸಕ್ಕರೆ ಕರಗೋ ತನಕ ಬಿಸಿ ಮಾಡಿ ತಣ್ಣಗಾಗೋ ತನಕನೂ ಹಾಗೆ ಇಟ್ಟುಬಿಟ್ಟು ತಣ್ಣಗಾದಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಾವು ಸಕ್ಕರೆ ಮತ್ತು ಹಾಲನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು ಸ್ವಲ್ಪ ನೋಡಿ ತುಪ್ಪವನ್ನು ಬಿಸಿ ಮಾಡಿದ್ದೀನಿ. ಸೊ ಇದಕ್ಕೆ ತುಪ್ಪವನ್ನು ಹಾಕಿದರೆ ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಒಂದು ನಾವು ಬೇಕ್ರಿಯಲ್ಲಿ ತೊಗೊಂಡಿರೋದಕ್ಕಿಂತಲೂ ಚೆನ್ನಾಗಿ ಒಂದು ರೀತಿ ಬೆಣ್ಣೆ ಬಿಸ್ಕೆಟ್ ಯಾವ ರೀತಿ ಇರುತ್ತೋ ಅದೇ ಟೇಸ್ಟಲ್ಲಿ ಬರ್ತವೆ ಶಂಕರ ಪೋಳಿ. ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಟ್ರೈ ಮಾಡಿ. ಒಂದು ವೇಳೆ ತುಪ್ಪ ಇಲ್ಲ ಅಂದರೆ ಡಾಲ್ಡನೂ ಸಹ ಸೇರಿಸ್ಬೋದು, ಆದರೆ ತುಪ್ಪ ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅದನ್ನು ಸೇರಿಸ್ಬಿಟ್ಟು ಈಗ ಬಿಸಿದು ಹಾಕಿದ್ದೀನಿ. ಹಾಗೆ ಕೈಯಲ್ಲಿ ಮಾಡಲಿಲ್ಲ ನಾನು. ಫಸ್ಟ್ ಒಂದು ಸ್ವಲ್ಪ ಸ್ಪೂನಲ್ಲೆಲ್ಲ ಕೈ ಆಡಿಕೊಂಡು ನಂತರ ನಾನು ಕೈಯಲ್ಲಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹಿಟ್ಟನ್ನು ಈ ರೀತಿ ತೊಗೊಂಡ್ರೆ ಈ ರೀತಿ ಉಂಡೆ ಥರ ಬರಬೇಕದು. ಆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನೋಡಿ, ಇದೇನು ಸಕ್ಕರೆ ಮತ್ತು ನಾನು ಹಾಲನ್ನು ಸೇರಿಸ್ಬಿಟ್ಟು ಏನು ಬಿಸಿ ಮಾಡಿ ಒಂದು ಸ್ವಲ್ಪ ತಣ್ಣಗೆ ಆದಮೇಲೆ ಹಾಕಿ ನಿಧಾನವಾಗಿ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಕಲಿಸ್ಬೇಕಪ್ಪ ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಬೇಕು ಇದನ್ನು. ಏನು ನೀರು ಮತ್ತು ಮತ್ತೆ ಎಕ್ಸ್ಟ್ರಾ ಏನನ್ನು ಸಹ ಸೇರಿಸ್ಬೇಡಿ. ಇದೇ ಸಕ್ಕರೆ ಪಾಕದಲ್ಲಿ, ಅಲ್ಲ ಪಾಕ ಬಂದಿಲ್ಲ ಅದು, ಸಕ್ಕರೆ ಮತ್ತು ಹಾಲನ್ನು ಸೇರಿಸಿರ್ತೀವಿ ನೋಡಿ, ಆ ಒಂದು ಇದರಲ್ಲಿನೇ ಚೆನ್ನಾಗಿ ಮಿಕ್ಸ್ ಮಾಡೋ ತನಕ ಕಲಸಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಕಲಿಸ್ತಾ ಬನ್ನಿ. ಒಂದೇ ಸರಿಗೆ ಹಾಕೋದಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಒಂದು ಸ್ವಲ್ಪ ಮತ್ತೆ ತೆಳುವಾಗ್ಬಿಟ್ರೆ ಶಂಕರ್ ಪೋಳಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿಬಿಟ್ಟು ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಸೇರಿಸ್ಕೊಳ್ತಾ ಮಿಕ್ಸನ್ನು ಮಾಡಿ. ಹಾಲು ಹಾಕಿದರೆ ತುಂಬ ಚೆನ್ನಾಗಿ ಬರ್ತವೆ, ಬೆಣ್ಣೆ ಬಿಸ್ಕೆಟ್ ಥರ ಇರ್ತವೆ ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ. ಇಲ್ಲಾಂದರೆ ನೀರನ್ನು ಸಹ ಹಾಕಿ ಸಕ್ಕರೆಯನ್ನು ಕರಗಿಸ್ಕೋಬಹುದು. ಹಾಲು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರ್ತವೆ ನೋಡಿ. ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡ್ಬಿಟ್ಟು ನಾನು ಏನನ್ನು ತೊಗೊಂಡಿದ್ದೆ ನೋಡಿ, ಅದನ್ನು ನಾನೀಗ ಮಿಕ್ಸ್ ಮಾಡ್ತಾಯಿದ್ದೀನಿ ಸೇರಿಸ್ಬಿಟ್ಟು ಸಕ್ಕರೆ ಪಾನಕವನ್ನು. ಈಗ ಇದಕ್ಕೆ ಸರಿ ಆಯಿತು ಅನಿಸುತ್ತೆ. ಆಮೇಲೆ ಬೇಕಂದರೆ ಒಂದು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ನಾವು ಇನ್ನೂ ಸ್ವಲ್ಪ ಬೇಕಂದರೆ ಸೇರಿಸ್ಕೋಬೋದು. ನಂತರ ಇದು ಏನಪ್ಪ ಅಂದರೆ ನಾವು ಕಲಸಿಟ್ಟಿದ್ದಾದಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಇದು. ಹಾಗಾಗಿ ಕಲಸುವಾಗಲೇ ಒಂದು ಸ್ವಲ್ಪ ಸ್ಮೂತಾಗಿ ಕಲಸಿ ನೀವು ಚೆನ್ನಾಗಿ ಇದೇ ರೀತಿಯಲ್ಲಿ ಕೈಯಲ್ಲಿ ನಾದ್ಕೋಬೇಕು ಇದನ್ನು. ನೋಡಿ, ಈ ರೀತಿಯಲ್ಲಿ ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಕೈಗೆ ಮಿಕ್ಸ್ ಮಾಡಿ. ನಾವು ಚಪಾತಿ ಹಿಟ್ಟಿಗೆ ಯಾವ ರೀತಿ ಒಂದು ಸ್ವಲ್ಪ ಲಾಸ್ಟಲ್ಲಿ ಎಣ್ಣೆಯನ್ನು ಹಾಕಿ ಕಲಿಸ್ತೀವಿ ನೋಡಿ, ಆ ರೀತಿಯಲ್ಲಿ ಒಂದು ಸ್ವಲ್ಪ ಅಂಟಬಾರ್ದು ಅಂತಂದು ಹೇಳ್ಬಿಟ್ಟು ಕೈಗೆ ಅದಕ್ಕೆಲ್ಲ ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪವನ್ನು ಕೈಗೆ ಸವರ್ಕೊಂಡು, ಕೈಗೆ ಮತ್ತು ಪಾತ್ರೆಗೆ ಸವ ಸವರ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಇದ್ದರೆ ನೆನೆಯೋದಕ್ಕೆ ಹಾಗೆ ಮುಚ್ಚಿಟ್ಬಿಡಿ. ಚೆನ್ನಾಗಿ ನೆಂದಷ್ಟು ಟೊಳ್ಳು ಟೊಳ್ಳಾಗಿ ಕ್ರಿಸ್ಪಿಯಾಗಿ ಬರ್ತವೆ ಶಂಕರಪೋಳಿ. ಒಂದು ಸರಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರ್ತವೆ. ನಾನು ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಇದನ್ನು ಹಾಗೆಯೇ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ ನೋಡಿ. ನೆಂದ ಮೇಲೆ ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ನಾನು ಈ ರೀತಿಯಲ್ಲಿ ಒಂದು ಮಣೆ ಮೇಲೆ ತೊಗೊಂಡ್ಬಿಟ್ಟು ನಾವು ಚಪಾತಿ ಲಟ್ಸೋ ಅಂಥ ಮಣೆ ಮೇಲೆ ಈ ರೀತಿ ಚೆನ್ನಾಗಿ ಮತ್ತೊಂದು ಸತಿ ನಾದ್ಕೋಬೇಕು. ಒಂದು ಎರಡರಿಂದ ಐದು ನಿಮಿಷ, ಒಂದು ಎರಡು ನಿಮಿಷ ನಾದ್ಕೋಬೇಕು ಈ ರೀತಿ ಚೆನ್ನಾಗಿ ಎಲ್ಲನೂ. ಅದು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ, ನಾನು ಇದರಲ್ಲಿ ಅರ್ಧ ಭಾಗವನ್ನು ತೊಗೊಂಡಿದ್ದೀನಿ ನೋಡಿ. ಈ ರೀತಿಯಲ್ಲಿ ಎಲ್ಲ ಟೊಳ್ಳು ಟೊಳ್ಳಾಗಿಯೇ ಅದು ಕಾಣುತ್ತೆ. ಅದು ನಾ ಅರ್ಧ ಭಾಗವನ್ನು ತೊಗೊಂಡು ನೋಡಿ ನಾನು ಅದನ್ನು ಮತ್ತೆ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಚಪಾತಿ ಥರ ಇದನ್ನು ಲಟ್ಸ್ಕೋಬೇಕು ನೋಡಿ. ಯಾವುದೇ ರೀತಿಯಿಂದ ಹಿಟ್ಟನ್ನು ಏನನ್ನು ಸಹ ಸೇರಿಸ್ಕೋಬೇಡಿ, ಹಾಗೆಯೇ ಲಟ್ಸ್ಕೊಳ್ಳಿ, ಏನು ಅಂಟೋದಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ಬರ್ತವೆ ಶಂಕರಪೋಳಿ. ನೋಡಿ, ಈ ರೀತಿಯಲ್ಲಿ ಲಟ್ಸ್ಕೊಳ್ತಾ ಇದ್ದೀನಿ ನಾನು. ಲಟ್ಸ್ಕೊಂಡಿದ್ದ ಆದಮೇಲೆ ಇದನ್ನು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಶೇಪಲ್ಲಿ ಕಟ್ ಮಾಡ್ಕೋಬೋದು ನೋಡಿ. ಲಾಸ್ಟಲ್ಲಿ ಎಲ್ಲನೂ ಸ್ವಲ್ಪ ತೆಗೆದುಬಿಟ್ಟು ನಾನು ಮತ್ತೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟು ದಪ್ಪ ಸೈಜಿಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದರೆ ಇನ್ನೊಂದು ಸ್ವಲ್ಪ ತೆಳುವಾಗೂ ಸಹ ಮಾಡ್ಕೋಬೋದು, ಸಣ್ಣ ಸೈಜಲ್ಲೂ ಮಾಡ್ಕೋಬೋದು. ನಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ರೀತಿಯಲ್ಲಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ನಾನೊಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಲಾಸ್ಟಲ್ಲಿರೋದು ಎಲ್ಲನೂ ಸಹ ತೆಗೆದುಬಿಟ್ಟು ಈಗ ನೋಡಿ, ಎರಡು ನಾವು ಏನು ಹಿಟ್ಟು ಇತ್ತು ನೋಡಿ ಅದು ಅಷ್ಟನ್ನು ಸಹ ತೆಗೆದುಬಿಟ್ಟು ನಾನು ಎಲ್ಲನೂ ಸಹ ಎಲ್ಲನೂ ಈ ರೀತಿಯಲ್ಲಿ ಲಟ್ಸ್ಕೊಂಡು ಕಟ್ ಮಾಡಿಕೊಂಡು ನಾನು ಈಗ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಎಣ್ಣೆಯಲ್ಲೂ ಅಷ್ಟೇ ಹೈ ಫ್ಲೇಮಲ್ಲೆಲ್ಲ ಇಟ್ಟು ನೀವು ಕರಿಯೋದಕ್ಕೂ ಹೋಗಬೇಡಿ, ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿನೇ ಇದನ್ನು ಕರಿಬೇಕು. ಏಕೆ ಅಂದರೆ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಒಂದು ಸ್ವಲ್ಪ ದಪ್ಪ ಇರೋದ್ರಿಂದ ಒಳಗಡೆ ಎಲ್ಲನೂ ಸಹ ಬೆಂದಿರೋಲ್ಲ, ಹಿಟ್ಟಿಟ್ಟು ಥರ ಇರುತ್ತೆ. ಹಾಗಾಗಿಬಿಟ್ಟು ಲೋ ಫೇ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಈ ರೀತಿ ಕರೀರಿ. ಒಂದು ಸ್ವಲ್ಪ ನಿಧಾನ ಆಗ್ಬೋದು ಕರಿಯೋದು, ಆದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತವೆ ನೋಡಿ. ಈ ರೀತಿಯಲ್ಲಿ ಎಲ್ಲನೂ ಸಹ ನಾವೊಂದು ಕಡ್ಡಿ ಸ್ಟಿಕ್ ಸಹಾಯದಿಂದ ಈ ರೀತಿಯಲ್ಲಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಉಲ್ಟಾ ಎಲ್ಲ ಹಾಕ್ಕೊಂಡ್ಬಿಟ್ಟು ತೆಗೆದುಬಿಡಿ. ಆದಮೇಲೆ ಏನನ್ಸುತ್ತೆ, ಈ ರೀತಿ ಏನು ನೊರೆ ನೊರೆ ಥರ ಗುಳ್ಳೆ ಗುಳ್ಳೆ ಥರ ಬರ್ತಾ ಇದೆ ನೋಡಿ, ಅದು ಪೂರ್ತಿ ಶಂಕರಪೋಳಿ ಏನು ಎಲ್ಲ ಒಂದು ಗೋಲ್ಡನ್ ಬ್ರೌನ್ ಬರ್ತವೆ ನೋಡಿ ಕಲರು. ಆಗ ಒಂದು ಸ್ವಲ್ಪನೂ ಸಹ ನೊರೆ ಇರೋದಿಲ್ಲ, ಏನು ಗುಳ್ಳೆ ಗುಳ್ಳೆ ಥರ ಇರೋದಿಲ್ಲ. ಆವಾಗಲೇ ಗೊತ್ತಾಗುತ್ತೆ ನಮಗೆ ಇವು ಆಗಿದ್ದಾವೆ ಅಂತಂದು ಹೇಳ್ಬಿಟ್ಟು. ಆ ಒಂದು ಇದರಲ್ಲಿ ಸ್ವಲ್ಪ ತೆಗೀರಿ. ಆಮೇಲೆ ಜಾಸ್ತಿನೂ ಒಂದು ರೀತಿ ಕೆಂಪು, ಜಾಸ್ತಿ ಕೆಂಪು ಕಲರನ್ನು ಸಹ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಲೈಟಲ್ಲಿ ಕಲರ್ ಶ ಚೇಂಜ್ ಆಗ್ತಿದ್ದ ಹಾಗೆಯೇ ನಾನು ತೋರಿಸ್ತೀನಿ, ಆ ಟೈಮಲ್ಲಿ ತೆಗೆದುಬಿಡಿ. ಏಕೆಂದರೆ ಇವು ಹೇಗೆ ಅಂದರೆ ನಾವು ತೆಗೆದದ್ದು ಆದಮೇಲೂ ಸಹ ಕಲರ್ ತುಂಬ ನೋಡಿ ಈಗ ಆಗ್ತಾ ಆಗಿದ್ದಾವೆ ಇವು. ಈ ಟೈಮಲ್ಲಿ ನಾವು ತೆಗಿಬೇಕು. ನೋಡಿ, ಈ ಕಲರಲ್ಲಿದ್ದಾಗ ತೆಗೆದು ಬಿಡಿ. ಈ ಕಲರಲ್ಲಿ ಒಂದು ಸ್ವಲ್ಪ ವೈಟ್ ಕಲರಲ್ಲಿ ಇದ್ದವು ಸಹ ಇವು ತಣ್ಣಗಾಗೋದ್ರೊಳಗೆ ಇನ್ನೂ ಕಲರ್ ಜಾಸ್ತಿನೇ ಏನು ಹೇಳ್ತೀವಿ ಡಾರ್ಕ್ ಕಪ್ಪ ಕಲರ್ ಆಗ್ಬಿಡ್ತವೆ. ಒಂದು ರೀತಿ ಸೀದಿದಾವೇನೋ ಕೆಂಪು ಕಲರ್ ಹಾಕ್ತವೆ. ಆದರೆ ಏನು ಪರವಾಗಿಲ್ಲ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರ್ತವೆ ಸ್ನೇಹಿತರೆ, ತುಂಬ ಚೆನ್ನಾಗಿರ್ತವೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ಲಾಸ್ಟಲ್ಲಿ ಎಲ್ಲನೂ ಸಹ ಕರ್ಕೊಂಡಿದ್ದೀನಿ. ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಈ ಒಂದು ರೆಸಿಪಿನ. ಬಿಸ್ಕೆಟ್, ಬೆಣ್ಣೆ ಬಿಸ್ಕೆಟ್ ಥರ ಇರ್ತವೆ ಟೇಸ್ಟಿಯಾಗಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಸಹ ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಒಂದು ಹದಿನೈದು ದಿವಸನೂ ಸಹ ನಾವು ಹಾಗೇ ಒಂದು ಸ್ಟೀಲ್ ಡಬ್ಬದಲ್ಲಿ ಹಾಕ್ಬಿಟ್ಟು ಏರ್ ಟೈಟ್ ಕಂಟನ್ನ ಕಂಟೈನರ್ನಲ್ಲೇ ಹಾಕಿಬಿಟ್ಟು ಸ್ಟೋರ್ ಮಾಡಿಕೊಂಡು ತಿನ್ಬೋದು. ಏನು ಮೆತ್ತಗಾಗೋದು ಆ ಥರ ಎಲ್ಲ ಆಗೋದಿಲ್ಲ, ತುಂಬ ಚೆನ್ನಾಗಿರ್ತವೆ. ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದ ಜೊತೆಗೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.